ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to Shivu's Cricket Stories. So guys, ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಗುರು. ಸೊ ಇವತ್ತು ನಾನು ನಿಮಗೋಸ್ಕರ ಎರಡು ಸ್ಪೆಷಲ್ ಕ್ಯಾಮ್ರಾನ ತಗೊಂಡ್ಬಂದಿದ್ದೀನಿ. ಅದ್ರಲ್ಲಿ ಒಂದು ಒಂದಂತೂ ಒಂಥರ ವಿಂಟೇಜ್ ಕ್ಯಾಮರಾ ಅಂತಾನೆ ಹೇಳ್ಬೇಕು, ನಿಮಗೋಸ್ಕರ ತಗೊಂಡ್ಬಂದಿದ್ದೀನಿ. ಸೊ ಎರಡು ಕ್ಯಾಮ್ರಾನು ಕೂಡ ನನಗೊಂಥರ ಸ್ಪೆಷಲ್ ಕ್ಯಾಮ್ರಾ ಅಂತಾನೆ ಹೇಳ್ಬೇಕು. ಸೊ ಜಾಸ್ತಿ ಮಾತುಕತೆ ಬೇಡ, ಟೈಮ್ ವೇಸ್ಟ್ ಮಾಡಲ್ಲ, ನಾನು ನಿಮಗೆ ಕ್ಯಾಮ್ರಾನ ತೋರಿಸ್ತಿದ್ದೀನಿ. ಸೊ ನೋಡ್ತಾ ಇರ್ಬೋದು ಗೈಸ್ ಯಾವ ರೀತಿ ಇದೆ ಕ್ಯಾಮರಾ ಅಂತ. Canon one thirty five camera ಇದು ಒಂಥರ ವಿಂಟೇಜ್ ಕ್ಯಾಮರಾ ಅಂತಾನೆ ಹೇಳ್ಬೇಕು ಗೈಸ್. ನೋಡ್ತಿರ್ಬೋದು ಯಾವ ರೀತಿ ಇದೆ ಫ್ರಂಟ್ ಲುಕ್ ಅಂತ. ಸೊ ಇಲ್ಲಿ ನೋಡ್ತಿರ್ಬೋದು ಗೈಸ್ ಯಾವ ರೀತಿ ಆ ಲೆನ್ಸ್ನ ಓಪನ್ ಮಾಡೋದು ಅಂತ. ನೋಡಿ ಗೈಸ್ ಯಾವ ರೀತಿ ಕ್ರೇಜಿಯಾಗಿ ಲೆನ್ಸ್ನ ಓಪನ್ ಆಯ್ತು ಈಗ. ಸೊ ನೆಕ್ಸ್ಟ್ ಲೆವೆಲ್ ಕ್ಯಾಮರಾ ಅಂತಾನೆ ಹೇಳ್ಬೇಕು. ನಾನು ಆನ್ಲೈನಲ್ಲಿ ನೋಡಿದೆ, ಇದು ವಿಂಟೇಜ್ ಕ್ಯಾಮರಾ ಅಂತಾನೆ ಹೇಳ್ಬೇಕು. ಇವಾಗಂತೂ ನಿಮಗೆ ಸಿಗಲ್ಲ. ರೋಲ್ನ ಹಾಕ್ಬಿಟ್ಟು ಇದರಲ್ಲಿ ಕ್ಯಾಪ್ಚರ್ ಮಾಡ್ತಿದ್ವಿ ಫೋಟೋನ ಅವಾಗ. ಸೊ ಆಲ್ಮೋಸ್ಟ್ ಒಂದು ಹದಿನೈದು ವರ್ಷದ ಹಳೆಯ ಕ್ಯಾಮರಾ ಇದು. So twenty eight M M ಲೆನ್ಸ್ನ ಹೊಂದಿರುವಂಥ ಕ್ಯಾಮರಾ ಇದು. ಸೊ ನೋಡ್ತಿರ್ಬೋದು ಬ್ಯಾಕ್ ಸೈಡ್ ಯಾವ ರೀತಿ ಇದೆ ಅಂತ. ಇಲ್ಲಿ ಓಪನ್ ಕೂಡ ಮಾಡ್ಬೋದು. ಸೊ ಒಂದು ನಿಮಿಷ ಇರಿ ಗೈಸ್. ನೋಡ್ತಿರ್ಬೋದು ಯಾವ ರೀತಿ ಓಪನ್ ಆಯಿತು ಅಂತ ಬ್ಯಾಕ್ ಸೈಡಲ್ಲಿ. ಸೊ ಇಲ್ಲಿ ರೋಲ್ನ ಹಾಕ್ಬಿಟ್ಟು ಫೋಟೋಶೂಟ್ನ ಮಾಡಬಹುದಿತ್ತು. So crazy camera, vintage camera, ನನಗೊಂಥರ ಇದು ಇಷ್ಟವಾದಂಥ camera. Canon one thirty five camera ಇದು ಕ್ರೇಜಿ ಕ್ಯಾಮರಾ. ಮೇಲ್ಗಡೆ ಒಂದು ಶಟರ್ ಬಟನ್ ಕೊಟ್ಟಿದ್ದಾರೆ, ಮ್ಯಾನ್ಯುವಲ್ ಬಟನ್. ಇದೊಂದೇ ಬಟನ್ ಇರುವಂಥದ್ದು ಈ ಕ್ಯಾಮರಾಗೆ. ಇಲ್ಲಿಂದ ಪಿಕ್ಚರ್ನ ನಾವು ಪಿಕ್ ಕ್ಲಿಕ್ ಮಾಡ್ಬೋದಿತ್ತು, ಫೋಟೋಶೂಟ್ ಮಾಡ್ಬೋದಿತ್ತು. ಒಂದೇ ಒಂದು ಬಟನ್, ಸಿಂಗಲ್ ಬಟನ್. ಇಲ್ಲಿ ನೋಡ್ತಿರ್ಬೋದು ರೋಲ್ನ ಹಾಕೋದು ಕೂಡ ಇದೆ ಇಲ್ಲಿ. ಈ ರೀತಿ ಸ್ಕ್ರೋಲ್ನ ಮಾಡ್ಕೊಬಹುದಿತ್ತೇನೋ ಗೊತ್ತಿಲ್ಲ. ಇದು ಹಳೆ ಕ್ಯಾಮರಾ ಗೈಸ್, ವಿಂಟೇಜ್ ಕ್ಯಾಮರಾ ಅಂತ ಹೇಳಿದ್ನಲ್ಲ, ಇವಾಗಂತೂ ಇದು ಸಿಗಲ್ಲ. ಸೊ ನೋಡ್ತಿರ್ಬೋದು ಯಾವ ರೀತಿ ಇದೆ ಫ್ರಂಟ್ ಲುಕ್ಕು, ಟಾಪ್ ಲುಕ್ಕು ಮತ್ತು ಬ್ಯಾಕ್ ಲುಕ್ ಅಂತ. ಕ್ರೇಜಿಯೆಸ್ಟ್ ಕ್ಯಾಮರಾ. ಈ ಕ್ಯಾಮರಾ ಇವಾಗಂತೂ ಸಿಗಲ್ಲ, ಒಂಥರ ವಿಂಟೇಜ್ ಕ್ಯಾಮರಾ. ಸೊ ಲೆನ್ಸ್ ಒಂಥರ ಕ್ರೇಜಿ ಆಗಿದೆ ಗೈಸ್. ನೋಡ್ತಿರ್ಬೋದು ಲೆನ್ಸ್ ಯಾವ ರೀತಿ ಓಪನ್ ಮಾಡೋದು ಅಂತ. ಕ್ರೇಜಿ ಕ್ಯಾಮರಾ ಗೈಸ್, ನನಗಂತೂ ತುಂಬ ಇಷ್ಟ ಆಯ್ತಿದು ವಿಂಟೇಜ್ ಕ್ಯಾಮರಾ ಅಂತ ಹೇಳಿದ್ನಲ್ಲ. ಸೊ ಅದಾದ್ಮೇಲೆ ಇನ್ನೊಂದು ಕ್ಯಾಮರಾ ನೋಡ್ತಿರ್ಬೋದು. ಸೊ ಯಾವ ರೀತಿ ಇದೆ ಅಂತ. ಸೋನಿಯವರ ಕ್ಯಾಮರಾ ಇದು. ಎರಡನೇ ಕ್ಯಾಮರಾ ನಾವು ತಗೊಂಡಿದ್ದು. ಎರಡು ಕೂಡ ವರ್ಕ್ ಆಗಲ್ಲ. ಇದನ್ನ ನಾನೇ ಬೀಳಿಸ್ಬಿಟ್ಟು ಕೆಡಿಸ್ಬಿಟ್ಟೆ. ಸೊ ಈ ಲೆನ್ಸ್ ಏನಾಯ್ತು, ಈ ಲೆನ್ಸ್ ಓಪನ್ನೇ ಆಗಲಿಲ್ಲ. ಇದು ಬಿದ್ದು ಕೆಳಗೆ ಬೀಳ್ತಿದ್ದಂಗೆ ಈ ಲೆನ್ಸ್ ಓಪನ್ನೇ ಆಗಲಿಲ್ಲ, ಫುಲ್ ಕೆಟ್ಟೋಗ್ಬಿಡ್ತು. ಸರಿ ಏನು ಮಾಡ್ಸೋಕೆ ಹೋಗ್ಲಿಲ್ಲ, ಇದನ್ನ ರಿಪೇರಿ ಮಾಡ್ಸೋಕೆ ಹೋಗ್ಲಿಲ್ಲ. ಯಾಕೆಂದರೆ ನಾವೇನು ಯೂಸ್ ಮಾಡ್ತಿರ್ಲಿಲ್ಲ ಅದಕ್ಕೋಸ್ಕರ. ಬಟ್ ಅವಾಗಿನ ಕಾಲದಲ್ಲಿ ಅಂದರೆ ಇದು ಇದೇನಿದೆ ಗೈಸ್ ಈ ವಿಂಟೇಜ್ ಕ್ಯಾಮರಾ, ಇದು ಒಂದು ಹದಿನೈದು ವರ್ಷದ ಹಳೆಯ ಕ್ಯಾಮರಾ, ಇದು ಕೂಡ ಹತ್ತು ವರ್ಷದ ಹಳೆಯ ಕ್ಯಾಮರಾ. ಇದರ ಮಾಡೆಲ್ ಬಂದ್ಬಿಟ್ಟು guys Sony cyber shot D S C W thirty five ಅಂತ ಇದರ ಮಾಡೆಲ್ಲು, ಹತ್ತು ವರ್ಷದ ಹಿಂದುದು. ಇದು ಇವಾಗ ಸಿಗುತ್ತಾ ಏನೋ ಗೊತ್ತಿಲ್ಲ, ಬಟ್ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಇದು ಇವಾಗ ತೊಗೊಳಕ್ ಹೋದ್ರೆ. ಸ್ಟಾಕ್ ಇದ್ರೆ ಸಿಗಬಹುದು, ಬಟ್ ಇದು ಹಳೆ ಮಾಡಲ್ ಆಗಿರೋದ್ರಿಂದ ಯಾರು ತೊಗೊಳಕ್ ಹೋಗಲ್ಲ. ಸೊ ಬ್ಯಾಕ್ ಲುಕ್ ಯಾವ ರೀತಿ ಇದೆ ನೋಡ್ತಿರ್ಬೋದು, ಫ್ರಂಟ್ ಲುಕ್ ಯಾವ ರೀತಿ ಇದೆ ನೋಡ್ತಿರ್ಬೋದು ಗೈಸ್.
ಎಷ್ಟೊಂದು ಫಂಕ್ಷನಲ್ ಬಟನ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಅಡ್ವಾಂಟೇಜ್ ಏನಪ್ಪ ಅಂದರೆ ವಿಡಿಯೋಗ್ರಫಿ ಕೂಡ ಮಾಡ್ಬೋದಿತ್ತು, ಫೋಟೋಶೂಟ್ ಕೂಡ ಮಾಡ್ಬೋದಿತ್ತು. ಸೊ ಸೋನಿ ಅವರ ಒಂದು ಏನು ಬರ್ತಿತ್ತು ಹ್ಯಾಂಡಲ್ಲು ಅದೇ ಇದೆ. ಟೈ ಏನಂತಾರೆ ಗೈಸ್ ಇದನ್ನ. ಸೊ ಇನ್ನೂ ಕೂಡ ಚೇಂಜ್ ಮಾಡೇ ಇಲ್ಲ, ಅವಾಗಿನ ತಗೊಂಡಾಗ ಹೆಂಗಿತ್ತು ಹಂಗೆ ಇದೆ. ಸೊ ಕ್ರೇಜಿ ಸ್ಕ್ರೀನ್ ಕೂಡ ಇದೆ, ಇದು ಅಡ್ವಾಂಟೇಜ್ ಇದ್ರದ್ದು. ಸೊ ಹತ್ತು ವರ್ಷದ ಹಿಂದಿನ ಕ್ಯಾಮರಾ, ಅವಾಗ ಇದು ಒಂಥರ next level high quality camera ಅಂತಲೇ ಹೇಳಬೇಕು ಹತ್ತು ವರ್ಷದ ಹಿಂದೆ. ಸೊ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ರಿಪೇರಿ ಮಾಡಿಸಿದ್ರೆ ಈಗಲೂ ಕೂಡ ವರ್ಕ್ ಆಗುತ್ತೆ, ಒಂಥರ ಮೆಮೊರೇಬಲ್ ಕ್ಯಾಮರಾ ಇದು, ಕ್ರೇಜಿ ಆಗಿದೆ ಅಂತಲೇ ಹೇಳಬೇಕು. ಸೊ ಇದಂತೂ ವಿಂಟೇಜ್ ಕ್ಯಾಮರಾ, ನನಗೆ ನನ್ನ ಸ್ಪೆಷಲ್ ಒಂಥರ ಇಷ್ಟವಾದ ಇಷ್ಟ ಆಯಿತು, ತುಂಬಾ ಇಷ್ಟ ಆಯಿತು. ಸೊ ಇದು ತೊಗೊಂಡಿದ್ದ, ಇದಾದ್ಮೇಲೆ ತೊಗೊಂಡಿದ್ದು ವಿಡಿಯೋಗ್ರಫಿ ಮಾಡೋಕ್ಕೋಸ್ಕರ. ಕ್ರೇಜಿ ಕ್ಯಾಮರಾ ಇದು ಅಂತೂ. ಸೊ ರಿಪೇರಿ ಮಾಡಿಸಿದ್ರೆ ಈಗಲೂ ಕೂಡ ನಿಜವಾಗ್ಲೂ ವರ್ಕ್ ಆಗುತ್ತೆ. ಸೋನಿ ಅವರದು, ಸೋನಿ ಬ್ರ್ಯಾಂಡು, ಕ್ರೇಜಿ. ಸೊ ಇವಾಗ ತೊಗೊಳಕ್ಕೆ ಹೋದರೆ ಹತ್ತು ಸಾವಿರದ ಮೇಲೆ ಆಗುತ್ತೆ. ಸೊ ನನಗಂತೂ ಈ ಫೋಟೋಗ್ರಫಿ ಹುಚ್ಚಂತೂ ಜಾಸ್ತಿ ಇದೆ, ಜಾಸ್ತಿ ಎಲ್ಲೂ ಹೇಳ್ಕೊಳಕ್ಕೆ ಹೋಗಲ್ಲ ಗೈಸ್. ನನಗಂತೂ ತುಂಬ ಅಂದರೆ ತುಂಬ ಡ್ರೀಮ್ಸ್ಗಳಿದೆ. ಸೊ ಮೋಟೋ ಲಾಗಿಂಗ್ ಅಂತೆ, ಅದಂತೆ ಇದಂತೆ, ಜಾಸ್ತಿ ಹೇಳ್ಕೊಳಕ್ಕೆ ಹೋಗಲ್ಲ, ಅದನ್ನೆಲ್ಲ ಮಾಡಿ ತೋರಿಸ್ಬೇಕು ಅದಕ್ಕೋಸ್ಕರ. ಸೊ ಅಷ್ಟೇ ಗೈಸ್, ಡ್ರೀಮ್ಸ್ ಅಂತೂ ಜಾಸ್ತಿನೇ ಇದೆ. ನನಗೆ ಟೈಮು ಅಷ್ಟೇ, ಬೇಕಾದಷ್ಟು ಟೈಮ್ ಇದೆ, ನಿಧಾನಕ್ಕೇನೆ ಸಾಧಿಸೋಣ ಎಲ್ಲದನ್ನು ಕೂಡ, ಎಲ್ಲದನ್ನು ಅಚೀವ್ ಮಾಡೋಣ, ಬೇಕಾದಷ್ಟು ಟೈಮ್ ಇದೆ ಗೈಸ್, ಟೈಮ್ ಇದೆ. ಸೊ ನೆಕ್ಸ್ಟ್ ಮಂತ್ ಬೇರೆ ಟೆಸ್ಟ್ ಇದೆ, ಅದಕ್ಕೆ ನಾನು ಪ್ರಿಪೇರ್ ಆಗಬೇಕು. ಸೊ ಗೈಸ್ ಇಷ್ಟನೇ ಈ ವಿಡಿಯೋ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ. ಇವೆರಡು ಕ್ಯಾಮ್ರಾದಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು, ವಿಂಟೇಜ್ ಕ್ಯಾಮ್ರಾ ಇಷ್ಟ ಆಯಿತಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ರೀತಿ ನಿಮ್ಮಲ್ಲಿ ಯಾವ್ದಾರೋ ಒಂದು ಹಳೆ ಕ್ಯಾಮ್ರಾಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯಾದಂಥ ವೀಡಿಯೋಸ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Bye bye guys.